ಸ್ವಾಗತ. ಅಮೃತಧಾರೆ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ಸೀರಿಯಲ್ ಇವತ್ತಿನ ಸಂಚಿಕೆ ಕೂಡ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಇಲ್ಲಿ ಗೌತಮ್ ಮತ್ತು ಭೂಮಿಕಾ ಹೊಸ ಪ್ಲ್ಯಾನ್ ಮಾಡಿದ್ದಾರೆ. ಅದು ತಿಳಿಯದೆ ಮನೆಯವರೆಲ್ಲ ಗಾಬರಿ ಆಗಿದ್ದಾರೆ. ಇಲ್ಲಿ ಭೂಮಿಕಾ ಬಂದ್ಬಿಟ್ಟು ಗೋಳಾಡ್ಕೊಂಡು ಬ್ಯಾಗ್ ತೊಗೊಂಡು ಬರ್ತಾರೆ. ಇಲ್ಲಿ ಅಲ್ಲೇ ಕೂತಿರ್ತಾನಲ್ಲ ಜೀವ, ನೋಡಿಬಿಟ್ಟು ಶಾಕ್ ಆಗ್ತಾನೆ. ಯಾಕಕ್ಕ ಸಡನ್ನಾಗಿ ಬಂದಿದ್ದೆ, ಮನೆ ಬಿಟ್ಟು ಬಂದಿದ್ದೀನಿ ಅಂತ ಭೂಮಿ ಕೇಳ್ತಾರೆ. ಆಗ ಅಮ್ಮನ ಕರೀತಾರೆ. ಏನು ಭೂಮಿ, ಬೆಳಗ್ಗೆನೆ ಬಂದುಬಿಟ್ಟಿದ್ಯಾ ಅಂತ ಹೇಳ್ತಾರೆ. ಆಗ ಏನಿಲ್ಲಮ್ಮ, ನನಗೂ ಕೂಡ ಬೋರ್ ಆಗ್ತಾಯಿದೆ ಆ ಮನೆಯಲ್ಲಿ. ನಾನು ಏನಂತ ಅಂದ್ಕೊಂಡು ಮದುವೆ ಆಗಿದ್ದೀನೋ ಅದೇನೂ ಅಲ್ಲಿ ನಡೀತಾನೇ ಇಲ್ಲ. ಹೀಗಾಗಿ ಇನ್ಮೇಲೆ ನಾನು ಬಿಂದಾಸಾಗಿ ಅಮ್ಮ, ನಾನಂತೂ ಆ ಮನೆಗೆ ಹೋಗಲ್ಲ, ಒಂದು ಸ್ಟ್ರಾಂಗ್ ಕಾಫಿ ಮಾಡಮ್ಮ ಅಂತ ಹೇಳಿಬಿಟ್ಟು ಭೂಮಿ ಮೇಲ್ಗಡೆಯಿಂದ ಹತ್ತು ಹತ್ತಿ ಹೋಗ್ತಿರ್ತಾರೆ. ಈ ಕಡೆ ಜೀವಂತೂ ತುಂಬಾ ಶಾಕ್ ಆಗ್ತಿರ್ತೆ, ಅಕ್ಕ ಯಾಕೆ ಹೀಗೆ ಆಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಆಮೇಲೆ ಅಯ್ಯೋ ದೇವರೇ, ನನ್ನ ಗೋಳೋ ಗೋಳು, ಭೂಮಿನೂ ಈ ಥರ ಮಹಿನೂ ಈ ಥರ ಅಂತ ಹೇಳ್ಬಿಟ್ಟು ಅಲ್ಲಿ ಭೂಮಿ ತಾಯಿ ಕೂತ್ಕೊಂಡ್ಬಿಡ್ತಾರೆ ತಲೆ ಮೇಲೆ ಕೈ ಇಟ್ಕೊಂಡು. ಈ ಕಡೆ ಭೂಮಿ ಅಂತ ಅಮ್ಮ ಸ್ಟ್ರಾಂಗ್ ಕಾಫಿ ಮೇಲ್ ಕಳಿಸು ಅಂತ ಹೇಳ್ಬಿಟ್ಟು ತಾ ಹೇಗಿರಬೇಕು ಆಗ ತೋರಿಸ್ತಿದ್ದಾರೆ ಜೀವನ್ಗೆ, ಈ ಥರ ಇದ್ರೆ ಹೇಗಾಗತ್ತೆ ಅನ್ನೋದನ್ನು ಗೊತ್ತು ಮಾಡಿಸ್ತಿದ್ದಾರೆ. ಈ ಕಡೆ ಜೀವ ಕೂಡ ಒಂಥರ ಶಾಕ್ ಆಗಿದ್ದಾನೆ. ಇದೆಲ್ಲ ನೋಡಿಬಿಟ್ಟು ಏನಾದರೂ ಮಹಿನ ಕರ್ಕೊಂಬಂದರೆ ಅಕ್ಕನ ಜೀವನ ಏನಾದರೂ ಚೆನ್ನಾಗಿರುತ್ತಾ, ಅಕ್ಕನೂ ನನ್ನ ಸಲುವಾಗಿ ಮನೆ ಬಿಟ್ಟು ಬಂದ್ಲಾ, ಏನಿದೆ ಅಕ್ಕನ ಜೀವನ ಹೀಗಾಯಿತು ಅಂತ ಹೇಳ್ತಾರೆ. ಈ ಕಡೆ ಭೂಮಿಕಾ ಭೂಮಿಕಾ ಅಂತ ಅಜ್ಜಿ ಕೂತ್ಕೊಂಡು ಕರಿತಿರ್ತಾರೆ. ಕರಿತಿರ್ಬೇಕಾದ್ರೆ ಈ ಬಿಟ್ಟು ಭೂಮಿಕಾ ಭೂಮಿಕಾ ಅಂತ ಕೂಗ್ತಿರ್ತಾರೆ. ಆಗ ಮಹಿಮಾ ಹೇಳ್ತಾರೆ, ಬೆಳಗ್ಗಿಂದ ಅದಕ್ಕೆ ಕಾಣ್ತಿಲ್ಲ, ಅವರೆಲ್ಲೋ ಆಚೆ ಹೋಗ್ಬಿಟ್ರು ಅಂತ ಹೇಳ್ತಾರೆ. ಹಾಗಿದ್ರೆ ಭೂಮಿಕಾ ಏನಾದರೂ ಮನೆ ಬಿಟ್ಟು ಬಂದುಬಿಟ್ಲಾ, ಮನೆ ಬಿಟ್ಟು ಹೊರಟ್ಬಿಟ್ಲಾ ಅಂತ ಇಲ್ಲಿ ಗಾಬರಿ ಆಗ್ತಾರೆ. ಇದೆಲ್ಲ ಯಾಕೆ ಯಾಕೆ ಎಲ್ಲಿ ಹೋದ್ಲು ಭೂಮಿಕಾ ಅಂತ ಇಲ್ಲಿ ಅಜ್ಜಿ ಜೊತೆ ಡಿಸ್ಕಷನ್ ಮಾಡ್ತಿರ್ತಾರೆ. ಆಗ ಮಹಿಮಾ ಕೂಡ ಮನಸ್ಸಲ್ಲಿ, ಮಹಿಮಾ ಮನೆಗೆ ಬಂದಿದ್ದಾಳಲ್ಲ ಅದಕ್ಕೆ ಭೂಮಿಕಾನು ಕೂಡ ಮನೆ ಬಿಟ್ಟು ಹೋದ್ಲು ಅಂತ ಅಜ್ಜಿಗೆ ಗೌತಮ್ ಅವರು ಕೋಪದಿಂದನೇ ಹೇಳಿಬಿಟ್ರು. ಅಯ್ಯೋ ಕತೆನೇ, ಮಹಿಮಾ ಮನೆಗೆ ಬಂದಿದ್ದಕ್ಕೆ ಭೂಮಿಕಾನು ಮನೆ ಬಿಟ್ಟು ಹೋದ್ಲಾ ಅಂತ ತುಂಬ ಗಾಬರಿ ಆಗ್ತಾರೆ ಅಜ್ಜಿ ಕೂಡ. ಆಗ ಮಹಿಮಾ ಮನಸ್ಸಲ್ಲೇ ಅನ್ಕೋತಾರೆ, ಅದಕ್ಕೆ ನನ್ನ ಸಲುವಾಗಿ ಮನೆ ಬಿಟ್ಟು ಹೋದ್ರಲ್ಲ, ಅಣ್ಣನ ಅದಕ್ಕೆ ಜೀವನ ನನ್ನಿಂದ ಹಾಳಾಗ್ತಾ ಇದೆಯಲ್ಲ, ಇವರಿಬ್ಬರು ದೂರ ಆಗೋಕ್ಕೆ ನಾನೇ ಕಾರಣ ಆದ್ನಲ್ಲಪ್ಪ ಅಂತ ಹೇಳ್ಬಿಟ್ಟು ಮಹಿಮಾ ಒಳಗೆ ಯೋಚನೆ ಮಾಡ್ತಿರ್ತಾರೆ. ಈ ಕಡೆ ಅಂತೂ ನಾವು ಬಿಟ್ಟು ಬಾಣ ಕೆಲಸ ಮಾಡ್ತಿದ್ದೆ ಅಂತ ಗೌತಮ್ ಅನ್ಕೋತಾರೆ. ಈ ಕಡೆ ಭೂಮಿ ಕೂಡ ಕಾಲ್ ಮಾಡಿರ್ತಾರೆ, ಕಾಮಿಡಿಯಾಗಿ ಮಾತಾಡ್ತಿರ್ತಾರೆ. ಹಾಯ್ ಹಲೋ, ಏನು ಮಾಡ್ತಿದ್ದೀರಾ ಅಂತ ಹೇಳ್ತಿರ್ತಾರೆ. ನಿಮ್ದು ಅತ್ತಿ ಆಗ್ತಾಯಿದೆ, ತುಂಬ ಆಗ್ತಿದೆ, ಬರ್ತಿರಲ್ಲ ನೋಡ್ಕೋತೀವಿ, ಏನು ನೋಡ್ಕೋತೀರಾ, ಇರಲಿ ಬಿಡಿ. So good night and sweet dreams ಅಂತ ಇಬ್ಬರು ಹೇಳ್ತ್ಕೋತಾರೆ. ಆಯಿತು, ಆದಷ್ಟು ಬೇಗ ನಾವಿಬ್ಬರು ಒಂದಾಗೋಣ, ಬೇಗ ಅವರಿಬ್ಬರು ಕೂಡ ಒಂದು ಮಾಡಿ ನಾವಿಬ್ಬರು ಒಂದಾಗೋಣ ಅಂತ ಇಲ್ಲಿ ಗೌತಮ್ ಭೂಮಿಕಾಗೆ ಹೇಳ್ತಾರೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ಭೂಮಿಕಾ ಮತ್ತು ಗೌತಮ್ ಸೇರಿ ಜೀವ ಮತ್ತು ಮಹಿಮನ ಒಂದು ಮಾಡೋಕ್ಕೆ ಮಾಡಿರೋ ಪ್ಲ್ಯಾನು ವರ್ಕೌಟ್ ಆಗುತ್ತಾ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.